ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಜ್ಯ ರಾಜಕಾರಣದ ಒಂದು ಸ್ಫೋಟಕ ಸುದ್ದಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಸಿದ್ದರಾಮಯ್ಯನವರ ವಿರುದ್ಧ, ಡಿ ಕೆ ಶಿವಕುಮಾರ್ ಅವರ ವಿರುದ್ಧ, rahulgandhi ಅವರ ವಿರುದ್ಧ ಒಂದು ಗಂಭೀರವಾದ ವಿಚಾರ ಈಗ ಓಪನ್ ಆಗ್ತಿದೆ. ಭಯಂಕರವಾದ ಪ್ಲಾನು ಅಥವಾ ಹಗರಣವೇ ಇಲ್ಲಿ ನಡೆದು ಬಿಟ್ಟಿದೆಯಾ? ಏನಿದು ಇದ್ದಕ್ಕಿದ್ದಂತೆ ರಾಜ್ಯ ರಾಜಕಾರಣದಲ್ಲಿ ಸದ್ದು ಮಾಡ್ತಿರುವಂತಹ ಚಿಲುಮೆ ಸೀಕ್ರೆಟ್? ಇಲ್ಲಿ ಯಾರಿಂದ ಸಂಚಾಗಿತ್ತು ಅಸಲಿಗೆ ಮತ್ತು ಯಾರನ್ನ ಸಿದ್ದರಾಮಯ್ಯನವರು ಟಾರ್ಗೆಟ್ ಮಾಡಿ ಕೆಂಡ ಉಗುಳಿದ್ರೋ ಅವರಿಗೆ ಪಟ್ಟ ಕಟ್ಟಿದ್ದು ಯಾಕೆ? ದೊಡ್ಡ ದೊಡ್ಡ ಜವಾಬ್ದಾರಿಗಳನ್ನು ಕೊಟ್ಟು ಪಟ್ಟದ ಮೇಲೆ ಪಟ್ಟ ಕಟ್ಟಿರೋದು ಯಾಕೆ ಅನ್ನುವಂಥ ಒಂದು ಅಚ್ಚರಿಕರವಾದ ವಿಚಾರ ಈಗ ಹೊರಗಡೆ ಬರ್ತಾ ಇದೆ. ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ಸದ್ಯ rahulgandhi ಅವರು ರಾಜ್ಯಕ್ಕೆ ಬಂದಿದ್ದಾರೆ. ಬಂದು ಮತಗಳ್ಳತನ ಆಗಿದೆ ಅಂತ ಅಟ್ಯಾಕ್ ಮಾಡಿದ್ದಾರೆ, ಅದರ ವಿರುದ್ಧ ಇನ್ವೆಸ್ಟಿಗೇಷನ್ ಆಗಬೇಕು, ಇದರಿಂದಾನೇ modi ಗೆದ್ದಿದ್ದಾರೆ ಅಂತೆಲ್ಲ ಯಾವ ರೀತಿ ದೊಡ್ಡ ಮಟ್ಟದಲ್ಲಿ ಅಸ್ತ್ರವನ್ನು ಪ್ರಯೋಗಿಸಿದ್ದಾರೆ. ಬಟ್ ಅದು ಸೆಟ್ ಬ್ಯಾಕ್ ಆಗ್ತಿದೆ ರಿಯಾಲಿಟಿ ಚೆಕ್ ಮಾಡಿದಾಗ. ಅದೆಲ್ಲ ಗಮನಿಸಿದಿರಲ್ವಾ? ಈ ಹೊತ್ತಲ್ಲಿ ನೋಡಿ ಒಂದು ವಿಷಯ ನಿಮಗೆ ನೆನಪಿರಬಹುದು. ಚಿಲುಮೆ ಸಂಸ್ಥೆ ಬಿಜೆಪಿಗರಿಗೆ ಸಂಬಂಧಪಟ್ಟ, ಒಬ್ರು ಅವತ್ತು ಮಿನಿಸ್ಟರ್ ಆಗಿದ್ದವ್ರಿಗೆ ಸಂಬಂಧಪಟ್ಟಂತಹ ಸಂಸ್ಥೆ ಅಂತ ಕೇಳಿ ಬಂದಿತ್ತಲ್ವಾ? ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಮತದಾರರಿಗೆ ಸಂಬಂಧಪಟ್ಟಂತ ದತ್ತಾಂಶಗಳನ್ನ, ಇನ್ಫಾರ್ಮೇಶನ್ ಅನ್ನ ಕದ್ದಿದ್ರು, ಅಕ್ರಮವಾಗಿ ಸಂಗ್ರಹಿಸಿದ್ರು ಅನ್ನೋದೊಂದು ಪ್ರಕರಣ ಜೋರು ಸದ್ದು ಮಾಡಿತ್ತು. ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ಜಂಟಿಯಾಗಿ ಬೊಮ್ಮಾಯಿ ಸರ್ಕಾರದ ವಿರುದ್ಧ ಹೋರಾಟ ಮಾಡಿದ್ರು. ಒಬ್ರು ಮಿನಿಸ್ಟರ್ ವಿರುದ್ಧ ಗಂಭೀರವಾದ ಆರೋಪ ಕೇಳಿಬಂದಿತ್ತು, ಬೊಮ್ಮಾಯಿಯವ್ರ ವಿರುದ್ಧವೇ ಕೇಳಿಬಂದಿತ್ತು ಆರೋಪ. ಆ ಆ ಒಬ್ಬ ಅಧಿಕಾರಿ ಯಾರಿಂದ ತಪ್ಪಾಯಿತು ಅಂತ ಸಿದ್ದರಾಮಯ್ಯನವರು ಕೆಂಡ ಉಗುಳಿದ್ರು, ಅವರಿಗೆ ದೊಡ್ಡ ಕುರ್ಚಿಯನ್ನ ಕೊಟ್ಟು ಸಿದ್ದರಾಮಯ್ಯನವರು ಕೂರಿಸಿದ್ದಾರೆ. ಹಾಗಾದ್ರೆ ಅವತ್ತು ಬಿಜೆಪಿ ಸರ್ಕಾರದಲ್ಲಿ ಮತಗಳ್ಳತನ ಮಾಡೋದಕ್ಕೆ ನೇಮಕವಾಗಿದ್ದ ಇವರ ಆರೋಪದ ಪ್ರಕಾರ ಮತ್ತು ಮತ ಅಕ್ರಮವನ್ನ ರೂಪಿಸಿದ ಅಧಿಕಾರಿಗೆ ಇಷ್ಟು ದೊಡ್ಡ ಕುರ್ಚಿ ಕೊಟ್ಟಿದ್ಯಾಕೆ ಮುಖ್ಯಮಂತ್ರಿಗಳು ಕ್ರಮ ತಗೊಳ್ಳೋದು ಬಿಟ್ಟು ಅನ್ನೋದೊಂದು ವಿಷಯ. ಅದ್ರ ಸುತ್ತ ಹಲವಾರು ಸ್ಫೋಟಕ ವಿಷಯಗಳು ತೆರೆದುಕೊಳ್ತಿದ್ದಾವೆ. The file investigation report ನೋಡಿ ಬೆಚ್ಚಿ ಬೀಳಿಸುವ ಮಾಹಿತಿಯನ್ನ ಬಹಿರಂಗಗೊಳಿಸ್ತಾ ಇದೆ. ತುಷಾರ್ ಗಿರಿನಾಥ್ ಅವರು ಗೃಹ ಮತ್ತು ನಗರಾಭಿವೃದ್ಧಿ ಇಲಾಖೆಯ ಸರ್ಕಾರದ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಹುದ್ದೆಯನ್ನ ಪಡ್ಕೊಂಡಿದ್ದಾರೆ. ದೊಡ್ಡ ಇಲಾಖೆ, ದೊಡ್ಡ ಕುರ್ಚಿಯನ್ನ ಕೊಡಲಾಗಿದೆ ಅವರಿಗೆ.
ಬಿ ಬಿ ಎಂ ಪಿಯ ಮುಖ್ಯ ಆಯುಕ್ತರಾಗಿದ್ದರು ತುಷಾರ್ ಗಿರಿನಾಥ್ ಅವರು. ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಅಕ್ರಮ ಎಸಗಿ ಬಿಜೆಪಿಯೊಂದಿಗೆ ನಿಕಟ ಸಂಪರ್ಕ ಹೊಂದಿರುವಂತಹ ಚಿಲುಮೆ ಸಂಸ್ಥೆಗೆ ಚುನಾವಣಾ ಪ್ರಕ್ರಿಯೆಯ ಮತದಾರರ ಪಟ್ಟಿ ಅಂತಿಮಗೊಳಿಸೋ ಕೆಲಸವನ್ನು ಕೊಡಲಾಗಿತ್ತು. ಮತ್ತು ಅವತ್ತು ಸಿದ್ದರಾಮಯ್ಯನವರೆಲ್ಲ ಗುಡುಗಿದ್ದು ನೆನಪು ಮಾಡ್ಕೊಳ್ಬಹುದು, ಅವರ ಟ್ವೀಟ್ ಎಲ್ಲ ಗಮನಿಸಬಹುದು. ಈ ಚಿಲುಮೆ ಸಂಸ್ಥೆ ಫ್ರೀಯಾಗೆ ನಾವು ಮಾಡ್ಕೊಡ್ತೀವಿ ಕೆಲಸನ ಅಂತ ಸಮಾಜ ಸೇವೆ ಮಾಡೋದಕ್ಕೆ ಬಂದಿತ್ತು. ಮತದಾರರ ಪಟ್ಟಿಗೆ ಸಂಬಂಧಪಟ್ಟಂತೆ ಯಾರಾದರೂ ಫ್ರೀಯಾಗಿ ಮಾಡಿಕೊಡ್ತೀನಿ ಅಂತ ಬಂದರೆ ಅದ್ರ ಹಿಂದಿರುವಂಥ ಹುನ್ನಾರನೂ ಅರ್ಥ ಆಗಲ್ವಾ ಅಂತ ಸಿದ್ದರಾಮಯ್ಯನವರು ತೀವ್ರ ತರಾಟೆಗೆ ತಗೊಂಡಿದ್ರು ಬಿ ಜೆ ಪಿ ಸರ್ಕಾರವನ್ನು, ಬಿ ಬಿ ಎಂ ಪಿಯನ್ನು ಅವತ್ತು. ಆದರೆ ಈಗ ಅವ್ರಿಗೇನೆ ದೊಡ್ಡ ಹುದ್ದೆ ಕೊಟ್ಟು, ಅವರೊಬ್ಬರೇ ಅಲ್ಲ, ಅವ್ರ ಜೊತೆ ಯಾರ್ಯಾರ ಮೇಲೆ ಆರೋಪ ಇತ್ತಲ್ಲ ಅವ್ರಿಗೆಲ್ರಿಗೂ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ದೊಡ್ಡ ಹುದ್ದೆ ಕರುಣಿಸಿರೋದು ಮತ್ತು ಅವ್ರ ಮೇಲೆ ಯಾವುದೂ ಆ್ಯಕ್ಷನ್ ಆಗದೆ ಇರೋದು ಯಾಕೆ ಅನ್ನೋ ಪ್ರಶ್ನೆ ಸುತ್ತ ಈಗ ವಿಚಾರ ತೆರೆದುಕೊಳ್ತಿದೆ ನೋಡಿ. ಆ ಥರ ಆ ಸಂಸ್ಥೆ ಕೊಟ್ಟರು. ಮತದಾರರ ದತ್ತಾಂಶ ಅಂದರೆ ಮತದಾರರ ಡೇಟಾ ಎಲ್ಲ ಖಾಸಗಿಯವರ ಪಾಲಾಗಿದೆ, ಚುನಾವಣೆಯಲ್ಲಿ ಭಯಂಕರ ಅಕ್ರಮ ಎಸಗೋದಕ್ಕೆ ಬಿಜೆಪಿ ಪ್ಲಾನ್ ಮಾಡಿದೆ ಅನ್ನೋ ರೀತಿಯಲ್ಲಿ ಗಂಭೀರ ಆರೋಪ ಬಂತು. ಬೊಮ್ಮಾಯಿನೇ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಸಿದ್ದರಾಮಯ್ಯನವರು ಕಿಡಿಕಾರಿದ್ರು. ಕಾಂಗ್ರೆಸ್ ವಕ್ತಾರ ರಮೇಶ್ ಬಾಬು ಅವತ್ತಿನ ಮುಖ್ಯ ಕಾರ್ಯದರ್ಶಿಗಳಿಗೆ ದೂರನ್ನೂ ಕೊಟ್ಟಿದ್ದು ನೆನಪು ಮಾಡ್ಕೊಳ್ಬಹುದು. ಬೆಂಗಳೂರು ಮತದಾರರ ಪಟ್ಟಿ ಸಿದ್ಧಗೊಳಿಸ್ತಿದ್ದಾಗ I A S ಅಧಿಕಾರಿ ತುಷಾರ್ ಗಿರಿನಾಥ್ ಅವರು ಮತದಾರರ ಪಟ್ಟಿ ತಿರುಚಿದ್ದಾರೆ ಮತ್ತು ಮತದಾರರ ದತ್ತಾಂಶ ವಂಚನೆ ಮಾಡೋದಕ್ಕೆ ಟೆಂಡರ್ ಇಲ್ಲದೆ ಚಿಲುಮೆ ಕಂಪನಿ ಕೊಟ್ಟಿದ್ದಾರೆ, ಈ ಮೂಲಕ ಬಿಜೆಪಿ ಅಕ್ರಮ ನಡೆಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ಸಿಕ್ಕಾಪಟ್ಟೆ ದೊಡ್ಡ ಗಲಾಟೆ ಆಗಿತ್ತು, ನೆನಪು ಮಾಡ್ಕೊಳ್ಬೋದು. ಇದು ದೊಡ್ಡ ಕೇಸ್ ಆಗಿತ್ತು ಆವಾಗ. ಆಗಿನ ಮುಖ್ಯ ಕಾರ್ಯದರ್ಶಿ ತುಷಾರ್ ಗಿರಿನಾಥ್ ಅವರ ವಿರುದ್ಧ ತನಿಖೆ ನಡಿಬೇಕು ಅಂತ ಚುನಾವಣಾ ಆಯೋಗಕ್ಕೆ ಪತ್ರ ಸಹ ಬರೆದಿದ್ರು. ಆದರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಎರಡು ವರ್ಷ ಕಂಪ್ಲೀಟ್ ಆಗಿ ಹೋಗಿದೆ. ತುಷಾರ್ ಗಿರಿನಾಥ್ ಅವರ ವಿರುದ್ಧ ಯಾವುದೇ ಕ್ರಮ ಬಿಟ್ಟಾಕಿ ದತ್ತಾಂಶ ವಂಚನೆ ಮತ್ತು ಮತದಾರರ ಪಟ್ಟಿ ಪರಿಷ್ಕರಣೆ ಅಕ್ರಮ ನಡೆದಿದೆ ಅನ್ನೋ ಆರೋಪಕ್ಕೆ ಗುರಿ ಆಗಿರುವಂಥ ಚಿಲುಮೆ ಸಂಸ್ಥೆಯ ವಿರುದ್ಧವೂ ಯಾವುದೇ ಕ್ರಮ ತಗೊಂಡಿಲ್ಲ. ಈ ತುಷಾರ್ ಗಿರಿನಾಥ್ ಅವ್ರಿಗೆ ಒಳ್ಳೆ ಉನ್ನತ ಹುದ್ದೆಯನ್ನ ಕಾಂಗ್ರೆಸ್ ಕೊಟ್ಟಿರೋದು ಯಾಕೆ ಅನ್ನೋದು ಈಗ ಬಹಳ ಅಚ್ಚರಿದಾಯಕವಾಗಿದೆ. ಒಂದು ಕಡೆ ರಾಜಣ್ಣವ್ರು ಹೇಳ್ತಾರೆ, ಈಗ ನಮ್ಮ ಸರ್ಕಾರದ ಅವಧಿಯಲ್ಲಿ ನಡೆದಿರೋದಲ್ವ ಇದು, ಅಕ್ರಮ ಅಂತೂ ನಡೆದಿದೆ, ಪಟ್ಟಿ ಪರಿಷ್ಕರಣೆ, ಮತದಾರರ ಪಟ್ಟಿ ವಚ ವಂಚನೆ, ಬಟ್ ನಮ್ಮ ಸರ್ಕಾರ ಇದ್ದಾಗಲೇ ಆಗಿದೆಯಲ್ಲ, ನಾವು ನೋಡ್ಕೊಳ್ಳದೆ ಏನು ಮಣ್ಣು ತಿಂತಿದ್ವಾ ಅಂತ ರಾಜಣ್ಣವರು ಒಂದು ಕಡೆ ಹೇಳ್ತಿರೋದಕ್ಕೂ, ಇಲ್ಲಿ ಬಿ ಜೆ ಪಿಯ ಸರ್ಕಾರ ಇದ್ದಾಗಲೇ ಈ ಸಂಸ್ಥೆಯ ಮೂಲಕ ಭಯಂಕರ ಗೋಲ್ಮಾಲ್ ಆಗಿತ್ತು ಅಂತ ಎತ್ತುಕೊಂಡು ಅದೇ ಅಧಿಕಾರಿಗೆ ಪಟ್ಟದ ಮೇಲೆ ಪಟ್ಟ ಕಟ್ತಿರೋದಿಕ್ಕೂ ಏನಿದು ಅನ್ನೋದು ಅಚ್ಚರಿಗೆ ಕಾರಣ ಆಗಿದೆ. ಈಗ ಯಾರ ವಿರುದ್ಧ ಸಿದ್ದರಾಮಯ್ಯನವರು ಗುಡುಗು ಸಿಡಿಲು ಅಬ್ಬರಿಸಿದ್ರೋ ಅದೇ ತುಷಾರ್ ಗಿರಿನಾಥ್ ಅವರ ವಿರುದ್ಧ ಆರೋಪ ಇತ್ತಲ್ವ, ಈಗ ಅವರೇ ಮಾಡಿದ್ದು ಅಂತ ಅವರೇ ಇದ್ದಿದ್ದಾಗ ಅವ್ರಿಗೆ ಎರಡೆರಡು ಇಲಾಖೆಗಳ, ಒಂದಲ್ಲ ಎರಡೆರಡು ಇಲಾಖೆಗಳ ದೊಡ್ಡ ಜವಾಬ್ದಾರಿಯನ್ನು ಕೊಡಲಾಗಿದೆ. ಈ ಕ್ರಮದಿಂದಾಗಿ ಮತದಾರರ ಪಟ್ಟಿ ತಿರುಚಿದ್ದಾರೆ ಅಂತ ಈಗ ಹೋರಾಟ ಶುರು ಮಾಡಿರುವಂತಹ rahulgandhi ಅವರಿಗೆ ಬಹಳ ದೊಡ್ಡ ಸೆಟ್ ಬ್ಯಾಕ್ ಇದು. ಕಾಂಗ್ರೆಸ್ ಏನ್ ನಡೆಸಿದೆ ಹಾಗಾದ್ರೆ, ಬಿಜೆಪಿ ಸರ್ಕಾರ ಇದ್ದಾಗಲೇ ಏನಾಗಿತ್ತು, ಅವ್ರಿಗೆ ಯಾಕೆ ಪಟ್ಟ ಅಂತ.
ಬಿಜೆಪಿ ಅವಧಿಯಲ್ಲಿ ಮತದಾರರ ಜಾಗೃತಿ ಮತ್ತು ಪರಿಷ್ಕರಣೆ ಹೆಸರಲ್ಲಿ ಮತದಾರರಿಗೆ ಸಂಬಂಧಪಟ್ಟ ದತ್ತಾಂಶಗಳನ್ನು Chilume educational cultural and rural development trust ಅಕ್ರಮವಾಗಿ ಸಂಗ್ರಹಿಸಿತ್ತು ಅನ್ನೋದರ ವಿರುದ್ಧ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಕಾಂಗ್ರೆಸ್ನ ಎಲ್ಲರೂ ಕೂಡ ಅಬ್ಬರಿಸಿದ್ರು. ಇದನ್ನು ನೆನಪು ಮಾಡ್ಕೊಳ್ಬಹುದು. ಬರೀ ತುಷಾರ್ ಗಿರಿನಾಥ್ ಅವ್ರು ಮಾತ್ರ ಅಲ್ಲ, ಕೆ ಚಂದ್ರಶೇಖರ್, ವಿಶೇಷ ಕರ್ತವ್ಯಾಧಿಕಾರಿ ವಿ ಬಿ ಭೀಮಾಶಂಕರ್, ಸುಹೇಲ್ ಅಹಮದ್, ಉಪ ಕಂದಾಯ ಅಧಿಕಾರಿಗಳಾದ ಗುಲ್ತಾಜ್ ಫಾತಿಮಾ ಅವರ ವಿರುದ್ಧವೂ ಜಂಟಿ ಇಲಾಖೆ ವಿಚಾರಣೆ ನಡೆಸೋದಕ್ಕೆ ಕಾರಣ ಕೇಳುವ ನೋಟಿಸ್ ಅನ್ನು ಜಾರಿಗೊಳಿಸಲಾಗಿತ್ತು. ಅಲ್ಲದೆ ಅದರೊಂದಿಗೆ ಆರೋಪಿತ ಅಧಿಕಾರಿಗಳಿಗೆ ದೋಷಾರೋಪಣೆ ಪಟ್ಟಿಯನ್ನು ಜಾರಿ ಮಾಡಲಾಗಿತ್ತು. ಇವರ ವಿರುದ್ಧ ಶಿಸ್ತು ಕ್ರಮ ತೆಗೆದುಕೊಳ್ಳೋದಕ್ಕೆ ನಗರಾಭಿವೃದ್ಧಿ ಇಲಾಖೆಯಲ್ಲಿ ಕಡತವನ್ನು ತೆರೆಯಲಾಗಿತ್ತು. ಆದರೆ ಯಾಕೆ ಸಿದ್ದರಾಮಯ್ಯ ಸರ್ಕಾರ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳದೆ ಬದಲಾಗಿ ತುಷಾರ್ ಗಿರಿನಾಥ್ ಅವ್ರಿಗೆ ಟಾಪಲ್ಲಿ ಅವರೇ ಮೇನ್ ಆಗಿ ಇದನ್ನು ಹ್ಯಾಂಡಲ್ ಮಾಡಿದ್ದವರು, ಅವರಿಗೆ ಎರಡೆರಡು ಇಲಾಖೆಗಳಲ್ಲಿ ಪಟ್ಟಗಟ್ಟಲಾಗಿದೆ. ಈಗ ಸಿದ್ದರಾಮಯ್ಯ ಸರ್ಕಾರ ಬರ್ತಾ ಇದ್ದ ಹಾಗೆ ಸಿದ್ದರಾಮಯ್ಯನವರು ಇದನ್ನು ವೋಟರ್ ಗೇಟ್ ಹಗರಣ ಅಂತಾನೆ ವ್ಯಾಖ್ಯಾನಿಸಿದ್ರು. ಆದರೆ ಈ ವ್ಯಕ್ತಿ ತುಷಾರ್ ಗಿರಿನಾಥ್ ಅವರನ್ನ ತಾನೇ ಮಾಡಿದ್ದ ಆಪಾದನೆಗಳನ್ನ ಮರೆತು ಬಿ ಬಿ ಎಂ ಪಿಯಲ್ಲಿಯೂ ಎರಡು ವರ್ಷ ಮುಂದುವರಿಸಿ, ರಾಜ್ಯ ಕಾನೂನು ಸುವ್ಯವಸ್ಥೆಯ ಹೊಣೆ ಹೊಂದಿರೋ ಗೃಹ ಇಲಾಖೆ, ಬಿ ಬಿ ಎಂ ಪಿಯ ಮೇಲುಸ್ತುವಾರಿ ಹೊಂದಿರೋ ನಗರಾಭಿವೃದ್ಧಿ ಇಲಾಖೆ ಎರಡಕ್ಕೂ ಅಪರ ಮುಖ್ಯ ಕಾರ್ಯದರ್ಶಿಯನ್ನಾಗೂ ಮಾಡಿ, ಅಷ್ಟು ಸಾಲದು ಅಂತ ಅವರನ್ನೇ ಬಿ ಬಿ ಎಂ ಪಿಯ ಆಡಳಿತಾಧಿಕಾರಿಯನ್ನಾಗಿಯೂ ಮಾಡಿ, ಯಾವ ರೀತಿಯಲ್ಲಿ ಇವ್ರಿಗೆ ಪಟ್ಟದ ಮೇಲೆ ಪಟ್ಟ ಕೊಟ್ಟು ಗೌರವಿಸ್ತಿದೆ, ಸನ್ಮಾನಿಸ್ತಿದೆ, ಏನಿದೆ ಇದರ ಹಿಂದಿನ ಸೀಕ್ರೆಟ್ ಅನ್ನೋದು ಈಗ ಚರ್ಚೆಗೆ ಕಾರಣ ಆಗಿದೆ. ಈ ಚಿಲುಮೆ ಹಗರಣಕ್ಕೂ ಆರೋಪ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೂ ಕಾಂಗ್ರೆಸ್ಗೂ ಬಿ ಜೆ ಪಿಯ ಅವತ್ತಿನ ಸರ್ಕಾರ ಎಲ್ಲ ಒಂದಕ್ಕೊಂದು ನಾವು ನೋಡಿದ್ರೆ ಇಲ್ಲಿ ಅರ್ಥವೇ ಆಗದಂಥ ಒಂದು ಅಚ್ಚರಿಯ ವಿಚಾರ ಏನೋ ಇದೆ ಅನ್ನೋದು ಗೊತ್ತಾಗತ್ತೆ. ಎಲ್ಲಕ್ಕಿಂತ ಇಂಟ್ರೆಸ್ಟಿಂಗ್ ಅಂದ್ರೆ ನೋಡಿ, the file ಇನ್ನೊಂದು ಇನ್ಫಾರ್ಮೇಶನ್ ಪ್ರೊವೈಡ್ ಮಾಡ್ತಿರೋದು. ಅವಾಗಷ್ಟೆಲ್ಲ ಮಾಡಿದವರು, ಚಿಲುಮೆ ವೋಟರ್ ಗೇಟ್ ಹಗರಣದಲ್ಲಿ ಇಷ್ಟೆಲ್ಲ ಹೋರಾಟ ಮಾಡಿದವರು, ಆ ಬಗ್ಗೆ ಮಾಹಿತಿಯನ್ನ ಕೇಳೋದಿಕ್ಕೆ ಹೋದ್ರೆ, ಆರ್ ಟಿ ಐ ಅಡಿಯಲ್ಲಿ ಇನ್ಫಾರ್ಮೇಶನ್ ಬೇಕು ಅಂತ ಕೇಳಿದ್ರೆ ಅದನ್ನ ಕೊಡೋದಿಕ್ಕೆ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ನಿರಾಕರಿಸಲಾಗಿದೆಯಂತೆ. ಅದು ಕೂಡ ಈಗ ಕುತೂಹಲಕ್ಕೆ ಕಾರಣ ಆಗಿದೆ. ಕಾಂಗ್ರೆಸ್ ಬಿಜೆಪಿಗೆ ಲಿಂಕ್ ಮಾಡಿದ್ದ ಒಂದು ಗಂಭೀರ ಸ್ವರೂಪದ ಹಗರಣವನ್ನ ಈ ರೀತಿ ಪೋಷಿಸ್ತಿರೋದು ಯಾಕೆ ಕಾಂಗ್ರೆಸ್? ಮತ್ತು ಬರೀ ಪೋಷಣೆ ಅಲ್ಲ, ಮುಚ್ಚಾಕ್ತಿರೋದು ಅನ್ನೋದಷ್ಟೇ ಆರೋಪ ಅಲ್ಲ, ಬದಲಾಗಿ ಅಲ್ಲಿ ಏನ್ ನಡೀತಿದೆ, ಯಾಕಿಷ್ಟು ಕಾಳಜಿ ವಹಿಸಲಾಗ್ತಿದೆ ಇವರೆಲ್ಲರ ಬಗ್ಗೆ ಅನ್ನೋದು ಕೂಡ ಈಗ ಉತ್ತರ ಬೇಕಾಗಿರೋ ಪ್ರಶ್ನೆ ಆಗಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.